ತಂದೆದು ಬಹಳ ಅದ್ಭುತ ನನಗೆ ಇವು ನಾನು ನನ್ನ ಕನಸು ನೋಡಿದ್ರೆ ನಾನು ನನ್ನ ಕನಸು ಅಂತ ಒಂದು ಸಿನಿಮಾ ನೋಡಿದ್ರೆ ಒಬ್ಬ ಗಂಡಸು ತಂದೆ ಆಗ್ತಾನಲ್ಲ ಮಗಳು ಹುಟ್ಟೋ ತನಕ ಅವನ್ ಗಂಡ ಆಗಿದ್ದ ಮಕ್ಕಳು ಹುಟ್ಟಿದ್ಮೇಲೆ ಅಪ್ಪ ಅನ್ನೋ ಸ್ಥಿತಿ ಅಂದ್ರೆ ಅಪ್ಪನಿಗೂ ಮಕ್ಕಳಿಗೂ ಒಂದೇ ವಯಸ್ಸು ಅಂತ ಇವ್ನ ಅಪ್ಪ ಆಗಿದ್ದಕ್ಕೂ ಮಕ್ಕಳಾಗಿದ್ದಕ್ಕೂ ಒಂದೇ ವಯಸ್ಸು ಅದರಲ್ಲಿ ಒಂದು ಹೆಣ್ಣು ಮಗಳ ಜೊತೆ ಇರುವ ರಿಲೇಶನ್ಶಿಪ್ ಅಂದ್ರೆ ಅವನ ಜೀವನದ ಬರುವ ಎಲ್ಲಾ ರೀತಿಯ ಹೆಣ್ಣುಗಳು ತಾಯಿ ಇರ್ಬೋದು ತಂಗಿ ಇರ್ಬೋದು ಗೆಳತಿ ಇರ್ಬೋದು ಸ್ನೇಹಿತ ಇರ್ಬೋದು ಹೆಂಡತಿ ಇರ್ಬೋದು ಆದರೆ ಮಗಳ ಜೊತೆ ಬೇರೆ ಸಂಬಂಧ ಇರುತ್ತದೆ ಅಂದ್ರೆ ಎಲ್ಲವನ್ನ ಬೆಳೆಸಿ ಯಾವುದನ್ನು ಎದುರು ನೋಡದೆ ಬಿಟ್ಕೊಡ್ಬೇಕು ಒಂದು ಫ್ಲೂಟಿನ ಮ್ಯೂಸಿಕ್ ಮಗನ್ದ ಹಂಗಿರಲ್ಲ ತಂದೆ ಮಗನ ಸಂಬಂಧ ಬೇರೆ ಇರುತ್ತದೆ ಅಂದ್ರೆ ನನ್ನ ನಂತರ ನೀನು ನನ್ನ ಇನ್ನೊಂದು ಛಾಯೆ ನೀನು ಅಥವಾ ನನ್ನಿಂದ ಇನ್ನೊಂದು ತೊಡವಾನಕ್ಕೆ ಹೋಗು ಅನ್ನೋದು ಅದೊಂದು ಸ್ವಲ್ಪ ಲವ್ ಹೇಟ್ ರಿಲೇಶನ್ಶಿಪ್ ಅದು ಒಂದೇ ಜಾತಿ ಅಲ್ಲ ಗಂಡಸರಲ್ವಾ ನಿನಗಿಂತ ಮುಂಚೆ ನಾನು ಅಪ್ಪ ಆಗಿದ್ದೆ ಅವನು ಅಪ್ಪ ಆಗ್ತಾನೆ ಸೊ ತಂದೆ ಅಂದ್ರು ಕಲಿಸೋದಕ್ಕಿಂತ ತಂದೆಯವರು ಮಾಡೋ ಬಿಹೇವಿಯರ್ ಅನ್ನ ಮಕ್ಕಳು ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ತಂದೆ ಅದೊಂದು ಅದು ಬೇರೆ ಥರದ ಒಂದು ರಿಲೇಶನ್ಶಿಪ್ ನನಗೆ ನನ್ನ ಮಗಳಿಗಿರೋ ರಿಲೇಶನ್ಶಿಪ್ ಬೇರೆ ನನಗೆ ನನ್ನ ಮಗನಿಗಿರೋ ರಿಲೇಶನ್ಶಿಪ್ ಬೇರೆ ಬಟ್ ಇಬ್ಬರು ಗಂಡಸಿರ ಬದ್ಯ ಇರುವಂತಹ ಇಬ್ರುನು ಇವತ್ತಿನ ಪ್ರಪಂಚದಲ್ಲಿ ಹೊರಗಡೆ ಹೋಗ್ಬೇಕು ಸಾಕಷ್ಟು ಸಮಸ್ಯೆಗಳಿರುತ್ತೆ ಅದನ್ನ ಆಗಲ್ಲ ಅವರೇ ನಿಭಾಯಿಸ್ಬೇಕು ತಂದೆ ಎಷ್ಟ್ ಮಗ ಎಷ್ಟೇ ದೊಡ್ಡನಾದ್ರೂ ತಂದೆಗೆ ಚಿಕ್ಕವನು ಚಿಕ್ಕವ್ನು ಅನ್ನೋದೊಂದಿರುತ್ತೆ ಆದ್ರೆ ಅವನು ಅವನದ್ದೇ ಆದ ನಿರ್ಧಾರಗಳಿರುತ್ತೆ ಅದನ್ನು ಒಪ್ಕೊಳ್ಬೇಕಾಗತ್ತೆ ತಂದೆ ಆದವನು ನಾನು ಇಷ್ಟು ಮಾಡಿದೆ ನೀನು ನನಗೇನು ವಾಪಸ್ ಕೊಡ್ತೀಯ ಅನ್ನೋದಕ್ಕಿಂತ ಅವನನ್ನು ಅರ್ಥ ಈ ಕಥೆಲಿ ಎರಡೂ ನಡೆಯುತ್ತೆ ಒಂದು ಮಗನನ್ನು ಕೂಡ ಅರ್ಥ ಮಾಡಿಕೊಳ್ಳುವ ತಂದೆ ತಂದೆಯನ್ನು ಕೂಡ ಅರ್ಥ ಮಾಡ್ಕೊಳ್ಳೋ ಮಗು ಸೊ ಅದು ಭಾಳ ಇಂಪಾರ್ಟೆಂಟ್ ಆಗೋದು ಒಂದು ರಿಲೇಷನ್ಶಿಪ್ನಲ್ಲಿ ಆ ತರದ ಒಂದು ಭಾಳ ಬ್ಯೂಟಿಫುಲ್ಲಾದ ಒಂದು ಹೊಸ ಥ್ರೆಡ್ಡನ್ನು ಈ ಸಿನಿಮಾ ಹುಡುಕ್ತಾ ಇದೆ ಅಂತ ಅನ್ಸುತ್ತೆ ಕಾಂಜೀವರಂನ ತಂದೆ ಬೇರೆ ಇರುವರ್ನ ತಂದೆ ಬೇರೆ ಅಭಿಯುಮ್ನಾನುವನ ತಂದೆ ಬೇರೆ ಬೊಮ್ಮರಿಲ್ಲು ಸಿನಿಮಾದ ತಂದೆ ಬೇರೆ ಅಂತಃಪುರದ ತಂದೆ ಬೇರೆ ಹೀಗೆ ಓಕೆ ಕಣ್ಮಣಿಯ ಮಂಡರತ್ನಂ ಅವರ ತಂದೆ ಬೇರೆ ಅದು ಬೇರೆ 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 ಇರುತ್ತೆ ಅಂದರೆ ನಮ್ಮ ನಮ್ಮ ಜೀವನದಲ್ಲಿ ಬರೋ ಬೇರೆ ಬೇರೆ ಸನ್ನಿವೇಶಗಳಿಂದ ಅದು ಪ್ರೂವ್ ಆಗ್ತಾ ಹೋಗುತ್ತೆ ಬಟ್ ಆ ಬಾಂಧವ್ಯ ಒಂದೇನೆ ನಾನು ಆ ಥರ ಅಷ್ಟು ಪಾತ್ರಗಳು ಅಥವಾ ನೀವು ಪಾವಕೆಗಳಂತ ನೋಡು ಮಗಳನ್ನೇ ಕೊಲ್ಲಬೇಕಾದ ಪ್ರೆಷರಿಂದ ತಂದೆ ಬೇರೆ ಸೊ ನನ್ನ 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 ಪುಣ್ಯ ಏನು ಅಂದರೆ ಒಂದು ಹಲವಾರು ಭಾಷೆಗಳು ಹಲವಾರು ನಿರ್ದೇಶಕರು ಹಲವಾರು ನದಿಗಳು ಬೇರೆ ಬೇರೆ ಯೋಚನೆಗಳಿಗೆ ನಾನು ಹೋಗ್ಲಿಕ್ಕೆ ಸಾಧ್ಯ ಆಯಿತು ನನ್ನನ್ನು ನಾನು ತೊಡಗಿಸ್ಕೊಳಕ್ಕೆ ಸಾಧ್ಯ ಆಯಿತು ಅನ್ನೋದು ಸೊ ಅದು ಅದು ಬಹಳ ಬ್ಯೂಟಿಫುಲ್ ಜರ್ನಿ ಅದು ಫಾದರ್ ಆಫ್ ದ ನೇಷನ್ ಅಂತಾರಲ್ಲ ಅದು ಚೆನ್ನಾಗಿರುತ್ತೆ ನನಗೆ ನನಗೆ ಇರ್ಬೋದು ಎಲ್ಲವೂ ಹಂಗ್ ನೋಡಕ್ ಹೋದ್ರೆ ಫಾದರ್ ಇಸ್ ಅನ್ ಒಪಿನಿಯನ್ ಮದರ್ ವುಡ್ ಇಸ್ ಅನ್ ಒಪಿನಿಯನ್ ಸನ್ ಇಸ್ ಅನ್ ಒಪಿನಿಯನ್ ಬಟ್ ಅವನು ಹುಟ್ಟಿಸಿದಾನೆ ಬೆಳೆಸಿದಾನೆ ಅಂದಾಗ ಅವನಿಗೆ ಗೊತ್ತಿಲ್ಲದೆ ಒಂದು ಕಂಟ್ರೋಲ್ ಇಟ್ಕೊಳ್ಳಿಕ್ ಪ್ರಯತ್ನ ಮಾಡ್ತಾನೆ ಬಟ್ ಬಿಡೋದಲ್ವಾ ಅದು ಅದೇ ಹೇಳ್ತೀನಲ್ಲ ಅಭಿನಯದಲ್ಲಿ ಒಂದು ಡೈಲಾಗ್ ಬರ್ತಿದ್ದೆ ನಾನು ಒಬ್ಬ ಮಗಳು ಹುಟ್ಟಿದ್ಮೇಲೆ ಅಪ್ಪ ಹುಟ್ಟಾನೆ ಮಗಳು ಬೆಳೀತಾ ಹೋಗ್ತಾಳೆ ಅಪ್ಪ ಬೆಳೆಯೋದೇ ಇಲ್ಲ ಅಂತ ನಾ ಅಪ್ಪಂದ್ರು ಬೆಳಿಬೇಕಾಗತ್ತೆ ಒಂದ್ ಕಡೆ ಬೇರೆ ಬೇರೆ ಕಾರಣ ಈಗ ಬೊಮ್ಮರಲ್ಲೋ ಅನ್ನೋ ಒಂದು ಸಿನಿಮಾ ಬೇರೆ ಕಾರಣಕ್ಕೆ ಇಷ್ಟ ಆಗತ್ತೆ ನನಗೆ ಆ ಅಭಿಯುಮ್ ನಾನು ನನಗೆ ಬಹಳ ಇಷ್ಟವಾದ ಚಿತ್ರ ಅದು ಅದು ನನ್ನ ಪರ್ಸನಲ್ ಸ್ಟೋರಿ ಕೂಡ ನನ್ನ ಮಗಳು ಐದು ವರ್ಷಗಳಿದ್ದಾಗ ಒಂದು ಸಿನಿಮಾ ಮಾಡಬೇಕು ಅಂದರೆ ಬೆಳೆದ್ಮ್ಲಿ ಬಿಟ್ಕೊಡ್ಬೇಕಲ್ಲ ನನಗೆ ಗಂಡಸಾಗಿ ಒಬ್ಬ ನಟನಾಗಿ ನನಗೆ ನಾನು ನನ್ನ ಕನಸು ತುಂಬಾ ಕಾಡುವಂತಹ ಸಿನಿಮಾ ಯಾಕಂದ್ರೆ ನನ್ನ ನನ್ನ ಹೆಂಡತಿ ನನಗೆ ಹೆಂಡತಿಯಾಗೇ ಇರ್ತಾಳೆ ಮಗಳು ಮದುವೆ ಆಗ್ಬೇಕು ಹೋದಾಗ ಇವಳು ಸೊಸೆ ಅಲ್ವಾ ಆಗ ಅರ್ಥ ಆಗತ್ತೆ ಮಾವ ಅವಾಗ ಅರ್ಥ ಆಗ್ತಾನೆ ನನಗೆ ಅಲ್ಲಿ ತನಕ ಹೆಂಡತಿ ಅಪ್ಪ ಅಂತ ಒಂದು ಒಂದ್ ಎಂಸ ಜಗಳ ಆಡ್ತಾ ಇರ್ತೀವಿ ಬಟ್ ನನ್ನ ಮಗಳಿಗೊಬ್ಬ ಮಾವ ಬರ್ತಾನೆ ಅಂದ ತಕ್ಷಣ ನನಗೆ ನನ್ನ ಹೆಂಡತಿ ಅರ್ಥ ಆಗ್ತಾ ಹೋಗ್ತಾನೆ ಅವಳು ಇನ್ನೊಬ್ಬರು ಮಗಳಾಗಿದ್ಲು ನಾನು ಅವಳನ್ನ ಇನ್ನೊಬ್ಬರ ಮಗನಂತ ನೋಡೇ ಇರಲಿಲ್ಲ ನನ್ನ ನನ್ನ ಮಗಳನ್ನ ನಾನು ನೋಡೋತರ ಅವರ ಅಪ್ಪ ನೋಡ್ತಿದ್ದ ಸೊ ಒಂದು ಒಂದು ಮಗಳು ಮತ್ತು ತಂದೆಯ ರಿಲೇಶನ್ಶಿಪ್ನಲ್ಲಿ ನಲ್ಲಿ ನನಗದು ಬಹಳಷ್ಟನ್ನು ಕಲಿಸ್ತು ಸಿನಿಮಾನ ಬರಿತಾ ಬರಿತಾ ನಿರ್ದೇಶನ ಮಾಡ್ತಾ ಮಾಡ್ತಾ ಐ ತಿಂಕ್ ದಟ್ ಇಸ್ ಒನ್ ಆಫ್ ಮೈ ವೆರಿ ಫೇವ್ರೆಟ್ ಫಿಲ್ಮ್ಸ್ ಮನುಷ್ಯನಿಗಿರುತ್ತೆ ತೆಲುಗು ಸಾಹಿತ್ಯದಲ್ಲಿ ಒಂದು ಮಾತಿದೆ ಅಹಂಕಾರಂ ದಿಷಣ ಅಹಂಕಾರಂ ಅಂತ ಅಹಂ ಈಗೋ ಅನ್ನೋದು ಇರಬೇಕು ಅದು ಈಗೋ ಅನ್ನೋದು ಸ್ವಾಭಿಮಾನ ಆದ್ರೆ ಇರಬೇಕು ತುಂಬಾ ತಿಕ್ ತಿಕ್ ತಿನ್ ಲೈನ್ ಅದು ಅದು ಅಹಂಕಾರ ಆಗ್ಬೋದು ಭೀಷಣ ಅಹಂಕಾರ ಅಂದ್ರೆ ನನ್ನನ್ನು ನಾನು ಗೌರವಿಸ್ಕೊಳ್ತೀನಿ ನಾನು ನಾನು ನನ್ನನ್ನು ಮಾರ್ಕೊಳ್ಳಲ್ಲ ಅದು ಕೂಡ ಕೆಲವು ಸಲ ಈಗೋ ತರ ಕಾಣುತ್ತೆ ಸೊ ಯಾವ ಸನ್ನಿವೇಶದಲ್ಲಿ ಯಾರ ಜೊತೆ ಇಟ್ಕೋಬೇಕು ಅದು ಇವಾಗ ನೋಡಿ ಕೋಪ ಇದೆ ಈಗೋ ಇದೆ ಅದು ಇನ್ನೊಂದನ್ನು ಹುಟ್ಟಿಸೋಕೆ ಸಾಧ್ಯ ಆದ್ರೆ ಇನ್ನೊಂದನ್ನು ಬೆಳಸೋಕ್ ಸಾಧ್ಯ ಆದ್ರೆ ಒಂದೊಂದು ಧಾರ್ಮಿಕ ಕೋಪ ಆದ್ರೆ ಒಳ್ಳೇದಲ್ವಾ ಈಗೋ ಒಂದು ಸ್ವಾಭಿಮಾನವಾಗಿದ್ದರೆ ಒಳ್ಳೇದು ಬಟ್ ಅದು ಅಹಂಕಾರವಾಗಿದ್ದರೆ ಅದು ಇಬ್ರಿಗೂ ಒಳ್ಳೆಯದಲ್ಲ ನಾವು ಅದನ್ನ ಆಯಾ ಅದು ಆಯಾ ಸಿಚುವೇಶನ್ಗೆ ಚೇಂಜ್ ಆಗ್ತವೆ ಒಂದು ಪದದ ಅರ್ಥ ಡಿಕ್ಷ್ನರಿಲ್ ಸಿಗಲ್ಲ ಆ ಸಂದರ್ಭದಲ್ಲಿ ಸಿಗುತ್ತೆ ಆ ಪದ ಆ ಯಾವ ಸಂದರ್ಭದಲ್ಲಿ ಉಪಯೋಗಿಸ್ತೀವೋ ಅದಕ್ಕೆ ಆ ಪದಕ್ಕೆ ಅರ್ಥ ಇರುತ್ತೆ ಹೊರತು ಈಗ ಒಂದ್ ತಕ್ಷಣ ಒಂದು ಡೆಫಿನೆಟ್ ಮೀನಿಂಗ್ ಅಂತ ಇರಲ್ಲ ಅದು ಡಿಕ್ಷನರಿನಲ್ಲಿರುತ್ತೆ ಅದು ಒಂದೇ ಜಾತಿಯಲ್ಲ ಅದು ಅದೊಂದು ಸ್ವಲ್ಪ ಮೇಲ್ ಇರುತ್ತೆ ಅದು ಅದು ಏನು ಮಾಡೋಕ್ಕಾಗಲ್ಲ ಅದು ಅದು ಇರ್ತದ ನೋಡಿ ಒಬ್ಬರು ಹೊಣೆ ಅಂತ ಹೇಳಕ್ಕಾಗಲ್ಲ ನಾವು ಯಾವುದ್ರ ಹಿಂದೆ ಹೋಗ್ತೀವಿ ಯಾವ್ದನ್ನ ಹುಡುಕೊಳ್ತಾ ಹೋಗ್ತಿವಿ ಇವಾಗ ಭಾರತ್ ಅಂತ ಒಬ್ಬ ನಿರ್ದೇಶಕರು ಅವರು ನೂರ್ ಸಿನಿಮಾ ಒಂದು ನಲ್ವತ್ತು ಫ್ಲಾಪ್ ಇರುತ್ತೆ ಅದ್ರ ನಿರಂತರವಾಗಿ ಮಾಡ್ತಾ ಹೋಗ್ತಾರೆ ನಾವು ತಪ್ಪು ಇನ್ನೊಬ್ಬರ ಮೇಲೆ ಹೊರಸೋದು ಬಹಳ ಈಸಿ ಅದು ನಮ್ಮಲ್ಲಿ ಹೆಂಗೆ ಹಿಡ್ಕೊಂಡು ನಿಂತ್ಕೊಳ್ತೀವಿ ಹಣದ ವ್ಯಾಪಾರದ ಮೇಲೆ ಹೋಗ್ಬಿಟ್ರೆ ವ್ಯಾಪಾರದ ಮೇಲೆ ಹೋಗ್ಬಿಡುತ್ತೆ ಫೈನಾನ್ಸ್ ಮೇಲೆ ಹೋಗ್ಬಿಟ್ರೆ ಫೈನಾನ್ಸ್ ಮೇಲೆ ಹೋಗ್ಬಿಡುತ್ತೆ ಇಲ್ಲ ನಮಗೆ ಎಂಡ್ ರಿಸಲ್ಟ್ ಮಾರ್ಕೆಟಿಂಗು ಬ್ರಹ್ಮಾಂಡ ಬೇಕು ಅಂದ್ರೆ ಅದ್ರ ಮೇಲೆ ಆಗ್ತಾ ಹೋಗುತ್ತೆ ಕೊನೆಗೂ ಆ ಎಲ್ಲಾ ತರದ ನದಿಗಳಲ್ಲಿ ಹರಿಯುವ ಜೀವ ಸೆಲೆ ಏನು ಅದು ಪ್ರೇಕ್ಷಕರು ಯಾಕೆ ಒಳ್ಳೆಯ ಅಭಿರುಚಿ ಸಿನಿಮಾಗಳನ್ನು ನೋಡಲ್ಲ ಅಲ್ವಾ ಪ್ರೇಕ್ಷಕರು ಇಷ್ಟ ಕರೆಕ್ಟ್ ಅವರು ಇಷ್ಟಾನೆ ಅಂಡ್ ಇವತ್ತು ಇಂಟರ್ನೆಟ್ ಮತ್ತು ಓ ಟಿ ಟಿ ಎಲ್ಲ ಬಂದ ಮೇಲೆ ಆಕ್ಚುಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತಿದಾರಲ್ಲ ಅದು ನನ್ನ ಪ್ರಕಾರ ಪ್ರೇಕ್ಷಕ ಪ್ಯಾನ್ ಇಂಡಿಯಾ ಆಗಿದ್ದಾನೆ ನಾವು ಪ್ರೇಕ್ಷಕರನ್ನ ಹಲ್ಲಗಳ್ ಬಿಟ್ಟಿದ್ವಿ ಈಗ ಅವನು ಮಲಯಾಳಂ ಸಿನಿಮಾನು ನೋಡ್ತಾನೆ ಹಿಂದಿ ಸಿನಿಮಾನು ನೋಡ್ತಾನೆ ಕೊರಿಯನ್ ಸಿನಿಮಾ ನೋಡ್ತಾನೆ ಸಬ್ ಟೈಟ್ಲ್ ಇದ್ರೆ ಸಾಕು ನೋಡ್ತಾನೆ ಹಾಗಾಗಿ ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇದೆ ಯಾವತ್ತು ಯಾವುದೇ ಚಿತ್ರರಂಗ ಮತ್ತು ಪ್ರೇಕ್ಷಕ ಕಂಟೆಂಟನ್ನು ದಾಟಿ ಹೋಗ್ತಾನೋ ಕಂಟೆಂಟ್ ಅವನಿಗೆ ಮುಖ್ಯ ಆಗೋದಿಲ್ವೋ ಆಗ ಕೆಳಗಿಳಿಯೋದು ಶುರುವಾಗತ್ತೆ ಮತ್ತಲ್ಲಿ ಓಡಾಡಕ್ಕೆ ಶುರು ಆಗುತ್ತೆ ಪ್ಲಸ್ ಹಣ ಇನ್ವಾಲ್ವ್ ಆಗಿದೆಯಲ್ಲ ಅದು ಹಾಕಿದ್ದನ್ನ ಹಾಕಿದ ಕಡೆನೆ ತೆಗಿಬೇಕು ಅದು ದೊಡ್ಡ ಪ್ರೊಡ್ಯೂಸರ್ ದೊಡ್ಡ ಸಕ್ಸಸ್ ಆಗ್ಬಿಟ್ಟ ಅಂತಾರೆ ಸಕ್ಸಸ್ ತುಂಬಾ ಕಮ್ಮಿ ಬಂದಿರತ್ತೆ ಫೇಲಿಯರ್ನಲ್ಲಿ ಹಿಂಗೆ ಹೋಗ್ಬಿಡುತ್ತೆ ದುಡ್ಡು ಬಡ್ಡಿಗಳು ವ್ಯಾಪಾರಗಳು ಲಾಟ್ ಆಫ್ ಫ್ಯಾಕ್ಟರ್ಸ್ ಅದು ಇಬ್ರು ಸೇರಿ ಯೋಚನೆ ಮಾಡ್ತಾ ಹೋಗ್ಬೇಕು ಆಮೇಲೆ ಬರೋ ನಟರುಗಳು ಕೂಡ ನಾನು ಬರೀ ಜಿಮ್ಗೆ ಹೋಗಿ ಆ ನಟ ಆಗ್ಬಿಡ್ತೀನಿ ಅಂದ್ರೆ ಆಗಲ್ಲ ದೊಡ್ಡ ದೊಡ್ಡ ನಮ್ಮ ನಟನ ಒಂದು ಭಾಷೆಯ ಬಗ್ಗೆ ಕಲ್ಚರ್ ಬಗ್ಗೆ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋದು ಕತೆಯ ಪ್ರಕಾರಗಳನ್ನ ತಿಳ್ಕೊಳ್ಳೋದು ಅದರಲ್ಲಿ ನಾನು ಅಭಿವ್ಯಕ್ತಿ ಮಾಡಬೇಕು ಅದರಿಂದ ನನಗೆ ಹೆಸರಾಗಬೇಕು ಅನ್ನೋದು ಈ ತರದೆಲ್ಲ ಆತರದ ಮುಂದಿನ ತಲೆಮಾರಿಗೆ ನಾವು ಕೊಟ್ಟಿದ್ದೀವಿ ಆ ಒಂದು ಅಟ್ಮಾಸ್ಫಿಯರ್ ಅಂದ್ರೆ ಪ್ರತಿಯೊಬ್ಬನು ಗೆಲ್ಲೇಬೇಕು ಆ ಪ್ರೆಷರ್ ಯಾಕೆ ಕೊಟ್ಟಿದ್ದೀವಿ ಸೋಲೋ ಒಂದು ಸಂತೋಷ ಕೂಡ ಯಾಕೆ ಕೊಟ್ಟಿಲ್ಲ ಕ್ಷಮಿಸೋ ಸಂತೋಷ ಯಾಕೆ ಕೊಟ್ಟಿಲ್ಲ ನಾವು ಆಮೇಲೆ ನಮ್ಮಲ್ಲೂ ಕೂಡ ಈ ಟಿ ಆರ್ ಪಿ ಸಿನಿಮಾ ರಿಲೀಸ್ ಆಗಕ್ ಮುಂಚೆ ಕತೆ ಗೊತ್ತಾಗ್ಬಿಡ್ಬೇಕು ನಮ್ಗೆ ಅಂದ್ರೆ ನಮಗೂ ನೋಡೋರ್ಗು ಕೂಡ ಅವ್ನು ಏನ್ ಹೇಳ್ತಾನೆ ಅನ್ನೋ ತಾಳ್ಮೆನೆ ಇಲ್ಲ ನಾನು ಅನ್ಕೊಂಡ್ರ ಸಿನಿಮಾ ತೆಗಿತಿದ್ಯಾ ನೋಡಕ್ ಹೋಗೋದು ಹಂಗ ಆಗಲ್ಲ ಅಲ್ಲ ಸಂಭಾಷಣೆಯಲ್ಲಿ ಲಾಟ್ ಆಫ್ ಅದರ್ ಥಿಂಗ್ಸ್ ವಿಮರ್ಶೆ ಎಲ್ಲೂ ಸಮಸ್ಯೆಗಳಿವೆ ಯಾವ ಸಿನಿಮಾ ವಿಮರ್ಶೆ ಮಾಡ್ತೀವಿ ಯಾವ ಸಿನಿಮಾ ವಿಮರ್ಶೆ ಮಾಡಲ್ಲ ಹ್ಯಾ ವಿಮರ್ಶೆ ಮಾಡ್ತೀವಿ ಅದರ ಗುಡಗಳು ಇಟ್ಕೊಂಡು ಮಾಡ್ತಿವ ಇಲ್ಲ ಇದನ್ನು ಸ್ವಲ್ಪ ನಾವು ಬೆಳೆಸಬೇಕು ಅಂತ ವಿಮರ್ಶೆ ಮಾಡ್ತೀವ ಜನ ಟಕ್ಕಂತ ಒಂದ್ ಎರಡು ಲೈನ್ ಅಲ್ಲಿ ಬರ್ದು ಹೋಗ್ಬಿಡ್ತೀವಿ ಸೊ ಈ ಅಜಾಗರೂಕತೆ ಈ ರೆಸ್ಪಾನ್ಸಿಬಿಲಿಟಿ ಕೂಡ ಸೊ ಇಟ್ ಈಸ್ ಆಸ್ ಅ ಸೊಸೈಟಿ ಟು ವರ್ಕ್ ಒಂದ್ರ ಮೇಲೆ ನಾನು ಕಾರಣ ಹೇಳಕ್ ಆಗಲ್ಲ ಎಷ್ಟಿದ್ಯೋ ಅಷ್ಟೇ ಮಾಡಬೇಕು ಅದು ಫಾದರ್ ಅನ್ನೋದು ಒಂದು ಪೇಂಟಿಂಗ್ ಆದ್ರೆ ಪೇಂಟಿಂಗ್ ಅಲ್ಲಿ ಪ್ರಕಾಶ್ ರೈ ಅನ್ನೋನು ಒಂದು ಬಣ್ಣ ನಾನು ಆ ಬಣ್ಣ ಮಾತ್ರ ಮಾಡ್ಬೇಕು ನಾನೇ ಪೇಂಟಿಂಗ್ ಅಲ್ಲ ಅದು ಹೆಂಗ್ ಮಾಡ್ಬೇಕು ನಿರ್ದೇಶಕ ನಟನ ಕೆಲಸ ಅಷ್ಟೇ ಅಲ್ವಾ ನಿರ್ದೇಶಕ ಒಂದು ಪೇಂಟಿಂಗ್ ಅನ್ನೋ ನೋಡ್ತಾನೆ ಅವನಿಗೆ ಅದರಲ್ಲಿ ಮ್ಯೂಸಿಕ್ ಅನ್ನೋ ಒಂದು ಕಲರ್ ಬೇಕು ಅವನಿಗೆ ಸಿನಿಮಾಟೋಗ್ರಫಿ ಒಂದು ಕಲರ್ ಬೇಕು ಡೈಲಾಗ್ ರೈಟಿಂಗ್ ಒಂದು ಬೇಕು ಎಡಿಟಿಂಗ್ ಬೇಕು ಯಾವುದು ಅಂದ್ರೆ ಎಕ್ಸಾಜುರೇಷನ್ ಬೇಕಾದ್ರೆ ಎಕ್ಸಾಜುರೇಷನ್ ಮಾಡಬೇಕು ಅದು ಭಾವಗಳಲ್ಲ ಒಂದು ಹಾಸ್ಯ ಮಾಡ್ದಂಗೆ ಮೆಲೋ ಡ್ರಾಮಾ ಮಾಡಬೇಕಾಗತ್ತೆ ಕೆಲವು ತುಂಬ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ಬೇಕಾಗತ್ತೆ ಅದು ಆ ಪೇಂಟಿಂಗ್ ನ ಕೆಲವು ಸಲ ಒಂದೇ ಒಂದು ಚುಕ್ಕಿ ಆಗಿಟ್ಟಿರ್ತಾರೆ ಚಿಕ್ಸಿನು ಅಂದರೆ ಒಂದೇ ಒಂದು ಶಾಟ್ ಇರುತ್ತೆ ಅದು ಯಾಕೆ ಒಂದೇ ಒಂದು ಶಾರ್ಟ್ ಇದ್ರೆ ಕಡೆ ಕಣ್ಣು ಹೋಗೋ ಥರ ಅದು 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 ಸೊ ಅವೆಲ್ಲವೂ ನಡೆಯುತ್ತೆ ಸಿನಿಮಾದಲ್ಲಿ ನನಗೆ ಭಾಳ ಖುಷಿ ಆಯ್ತು ನನಗೆ ನನ್ನ ನಾನು ಹಾಸ್ಯ ಮಾಡಲ್ಲ ಅದನ್ನು ಅರೆ ರೇ ಯಾಕಂದ್ರೆ ನಾನು ಇಪ್ಪತ್ತಾರು ಸಿನಿಮಾ ಪ್ರೊಡ್ಯೂಸ್ ಮಾಡಿದವನು ಡೈರೆಕ್ಟ್ ಮಾಡಿದವನು ಅಂಡ್ ಐದು ಇಂಡಸ್ಟ್ರಿ ನೋಡಿದವನು ಇವತ್ತಿನ ಪರಿ ಇದು ಭಾಳ ಬೇಕಿತ್ತಲ್ಲ ಅಂದೆ ನಾನು ಇವರು ಒಂದು ವೇಳೆ ಐದು ಸಿನಿಮಾಗಳು ದೊಡ್ಡ ದೊಡ್ಡದು ಟಪ ಟಪ ಅಂತ ಮಾಡಿದ್ರೆ ಓಕೆ ಐದು ಸಿನಿಮಾಗಳನ್ನ ನಿರ್ಮಾಪಿಸುವ ನಿರ್ಮಾಪಕ ನನಗೆ ಬಂದು ಹೇಳಿದ ಕತೆ ಇದೆಯಲ್ಲ ಫಾದರ್ ಅನ್ನೋ ಕತೆ ಅರೆ ಅಭಿರುಚಿ ಮಾತಾಡ್ತಾ ಈ ಸುಮ್ಮನೆ ನಂಬರ್ಸ್ ಮಾತಾಡ್ತಾ ಇಲ್ಲ ನಂಬರ್ಸ್ ಮಾತಾಡ್ತಾರೆ ನಮ್ಗೆ ಅದರಲ್ಲಿ ಒಂದು ಅನ್ನ ಬೆಂದಿದೆ ಅಂತ ಗೊತ್ತಾಗ್ಬಿಡುತ್ತಲ್ಲ ಆಗ ನಮಗೆ ಹಾಗಾದ್ರೆ ನಾನು ಬರೀ ನಾನು ಬಂದು ಆಕ್ಟ್ ಮಾಡೋದಲ್ಲ ಈ ತರದ ಒಂದು ಮೂಮೆಂಟ್ ಜೊತೆ ನಿಂತ್ಕೊಳ್ಳೋದ್ರಲ್ಲಿ ಸ್ವಲ್ಪ ಮಿಕ್ತವ್ರು ನಗ್ತಿದ್ರೆ ನಾನು ನಿಂತು ಕಟ್ತೀನಿ ಅಷ್ಟೇ ಸಿಂಪಲ್ ಎಷ್ಟು ಚೆನ್ನಾಗ್ ಹೇಳಿದೀನಿ ಅಂದ್ರೆ ಅವ್ರು ನಿಮಗೆ ಹೇಳಿ ಹೇಳೋಲ್ಲ ಈ ಶೆಡ್ಯೂಲ್ ಹಾಕೋಕ್ ಮುಂಚೆ ನಾನು ಕರೆಸಿದ್ದೆ ನನ್ನ ಶೆಡಿನ ಪಟ್ಟು ಒಂದು ಕೆಲಸ ಮಾಡಿ ನೀವು ಐದು ಸಿನ್ಮಾ ಮಾಡ್ತಿದ್ದೀರಿ ಶೂಟಿಂಗ್ ಡೇಸ್ ಕಮ್ಮಿ ಆದ್ರೂ ಸ್ವಲ್ಪ ಉಳಿಯುತ್ತೆ ಕರೆಕ್ಟ್ ಆಗಿ ಆಗುತ್ತೆ ಒಂದೇ ಶೆಡ್ಯೂಲ್ ನಾನು ಮಾಡೋಕ್ಕಾಗತ್ತಾ ಡೇಟ್ ಇದೆಯಾ ನಿಮ್ಮ ಹತ್ರ ಹೌದು ಡೇಟ್ ಕೊಡ್ತೀನಿ ನಾನು ಡಾರ್ಲಿಂಗ್ ಕೃಷ್ಣ ಅವ್ರಿಗೂ ಹೇಳಿ ಒಂದ್ಸಲ ಒಂದೇ ಕೂತ್ಕೊಂಡು ಮಾಡಿದ್ರೆ ಕೆಲಸ ಆಗ್ತಾ ಹೋಗುತ್ತೆ ಇದರಿಂದ ನಾವು ಬಹಳ ಬ್ಯೂಟಿಫುಲ್ ಆಗಿ ಕೆಲಸ ಮಾಡಕ್ ಸ್ಟಾರ್ಟ್ ಆಯಿತು ಇವರು ಇವ್ರು ತಗೊಂಡ ಕತೆ ಕೇಳಿದ ತಕ್ಷಣ ಐದು ಸಿನಿಮಾ ಅಂದ್ರೆ ಬರೀ ಒಂದಷ್ಟು ಮಾಡ್ಬೇಕು ಅಂತ ಹೊರಟಿದೆ ಅಂತ ಒಂದು ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ ಅವರೇ ನಿರ್ದೇಶನ ಮಾಡ್ತಾ ಇದಾರೆ ಅದೇ ತರದಲ್ಲಿ ಚಿಕ್ಕ ಚಿಕ್ಕ ಸಿನ್ಮಾಗಳು ಮಾಡ್ತೀನಿ ಅಂತಾರಲ್ಲ ಐ ತಿಂಕ್ ಇಟ್ ತುಂಬಾ ಆರೋಗ್ಯವಾದ ಬೆಳವಣಿಗೆ ಯಾವುದೇ ಬೌಂಡ್ರಿ ಇಲ್ಲ ನನಗೆ ನಾನು ಐದು ಸಿನ್ಮಾ ಮಾಡಕ್ ಹೊಟ್ಟಾಗ ನಮ್ಮ ಸರ್ ಹೇಳಿದಾಗೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬೇಕಿತ್ತು ನಾನು ಆಗ ಕತೆಗಳು ಕೇಳ್ತಿದ್ದೆ ಯಾರೇ ಬರಲಿ ಟ್ಯಾಲೆಂಟೆಡ್ಸ್ ಕನ್ನಡ ಎಲ್ಲ ಒಳ್ಳೊಳ್ಳೆ ಕತೆಗಳು ಕೇಳ್ತಿದ್ದೆ ಆಫ್ಟರ್ ನಾನು ನಾನೊಂದು ಆರು ತಿಂಗಳು ಬರೀ ಕತೆಗಳು ಕೇಳ್ತಿದ್ದೆ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಒಬ್ಬರು ಸರ್ ರಾಜಮೋಹನ್ ಅಂತ ಒಂದು ಕತೆ ಹೇಳಿದ್ರು ಅಂತ ಅವರು ಬಂದು ನನಗೆ ಪರಿಚಯ ಇಲ್ಲ ನಮ್ಮ ಅಸೋಸಿಯೇಟ್ ಡೈ ಅವರು ನನ್ನ ಹತ್ರ ಡೈರೆಕ್ಟ್ ಮಾಡ್ಬೇಕಿತ್ತು ಪಾಪ ನನ್ನ ಹತ್ರ ಒಂದು ಕಬ್ಜಾ ನಾಲ್ಕು ವರ್ಷ ಕೆಲಸ ಮಾಡಿದ್ರು ಏಯ್ ನೀನು ಕತೆ ಹೇಳಿದ್ರೆ ಯಾರನ್ನ ಇಲ್ಲ ಸರ್ ಒಂದು ಕೇಳಿ ಸರ್ ಅಂದರು ಇವರು ಬಂದರು ಒಂದು ಕತೆ ಹೇಳಿದರು ಸರ್ ಫಸ್ಟ್ ಲೈನ್ ಹೇಳಿದ ತಕ್ಷಣನೇ ನಾನು ಇನ್ನೇನು ಹೇಳಿದ್ದು ನನಗೆ ಲೈನ್ ನಾನು ಯಾವಾಗಲೂ ಹೇಳೋದು ಸಾಂಗ್ ಆಗಲಿ ಕತೆ ಆಗಲಿ ಲೈನ್ ಹೇಗಿದೆ ಅಂತ ನಾನು ನಾನು ಚಂದ್ರು ಹುಡ್ಕೋದು ಫಾರ್ ಎಕ್ಸಾಂಪಲ್ ಐ ಲವ್ ಯು ಇಲ್ಲಿ ಮಾತನಾಡಿ ಮಾಯವಾದೆ ನಿಂಗೆ ಕಾದೆ ನಾನು ಅಷ್ಟೇ ಹೇಳಿದವರು ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಅಂತಾನೆ ನೋಡಿದಾರೆ ಡಾಕ್ಟರ್ ಅವರು ಸರ್ ನಾನು ಇರ್ತೀನಿ ಮಾಡಿ ಅಂತೇಳಿ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದೆ ಕಿರಣ್ ತೋಟಮ್ಮ ಇವ್ರ ಲೈನ್ ಕೇಳಿ ಇವರು ಡೈರೆಕ್ಟ್ ಮಾಡ್ತಾರ ಇವ್ರು ಯಾವ ಸಿನಿಮಾ ಮಾಡಿದಾರ ಏನು ಹೇಳಿಲ್ಲ ಅವತ್ತೇ ಅಗ್ರಿಮೆಂಟ್ ಮಾಡಿ ಅಡ್ವಾನ್ಸ್ ಕೊಟ್ಟು ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಸರ್ ಕಥೆನೂ ಬೇಕಾದ ಕೊಡ್ತೀನಿ ಅಂದರು ನೀನು ಕತೆ ಬೇಡ ನೀನು ಫೀಲ್ ಮಾಡಿದ್ಯಾ ಕರೆಕ್ಟಾಗಿ ಕೆಲಸ ಮಾಡೋದು ಆರು ತಿಂಗಳು ಒಂದು ಹೋಟೆಲ್ ಮಾಡಿ ರೂಮ್ ಕೊಟ್ಟು ನೀಟಾಗಿ ಕತೆ ಮಾಡುವಂಥ ಕೂರಿಸಿ ಮಾಡಿದೆ ಅಂದರೆ ಕತೆ ಚೆನ್ನಾಗಿದ್ದು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಇವತ್ತಿಗೂ ಅವ್ರ ಊರು ಅವ್ರು ಎಲ್ಲಿಯವರು ನನಗೆ ಗೊತ್ತಿಲ್ಲ ನಮ್ಮ ನಮ್ಮ ನಾವೊಂದು ರೂಮ್ ಕೊಟ್ಟಿದ್ದೀವಿ ನಾವೊಂದು ರೂಮ್ ಕೊಟ್ಟಿದ್ದೆ ಇವಾಗ ಆಫೀಸಲ್ಲಿ ಒಂದು ಮನೆ ಕೊಟ್ಟಿದ್ದೀವಿ ಇಲ್ಲೇ ಇದ್ದಾರೆ ಅವರು